ವೀಕ್ಷಕರೇ ನಮಸ್ಕಾರ. ಇವತ್ತಿನ ಎಪಿಸೋಡು ಮೂಳೆ ನೋವು, ಬೋನ್ಸ್ ಪೇನಿಗೆ ಕಲರ್ ಥೆರಪಿಯಿಂದ ಹೇಗೆ ಪರಿಹಾರ ಮಾಡೋದು ನೋಡೋಣ. ಅದಕ್ಕೆ ಎರಡು ಕಲರ್ ಬೇಕು ಮೂಳೆ ನೋವಿಗೆ, ಒಂದು ಯೆಲ್ಲೋ ಮತ್ತೊಂದು ಸ್ಕೈ ಬ್ಲೂ. ನಿಮ್ಮ ಎರಡು ಕೈಯ ಮಿಡ್ಲ್ ಫಿಂಗರ್, ಮಧ್ಯ ಬೆರಳ ಮಧ್ಯ ಜಾಯಿಂಟಿಗೆ ಸ್ಕೈ ಹಳದಿ ಎಲ್ಲೋ ಹಾಕಬೇಕು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ ಹಾಕಬೇಕು. ಎರಡು ಕೈಯ ಮಧ್ಯ ಬೆರಳ ಮಧ್ಯ ಜಾಯಿಂಟಿಗೆ, ಫಸ್ಟ್ ಮಧ್ಯ ಜಾಯಿಂಟಿಗಿದೆ, ಮಧ್ಯ ಬೆರಳು ಮಧ್ಯ ಜಾಯಿಂಟ್, ಮಿಡಲ್ ಫಿಂಗರ್, ಈ ಜಾಯಿಂಟ್ ಸುತ್ತ, ಮಧ್ಯ ಜಾಯಿಂಟ್ ಸುತ್ತ ಎಲ್ಲ ಹಾಕಬೇಕು. ಅದ್ರ ಮೇಲ್ಗಡೆ ಸ್ಕೈ ಬ್ಲೂ ಈ ಥರ ಹಾಕ್ಬೇಕು. ಈ ಥರ ಎರಡು ಬೆಳಗ್ಗೆ ಹಾಕ್ಬೇಕು, ಈ ಬೆರಳಿಗೂ ಮಧ್ಯ ಜಾಯಿಂಟಿಗೆ. Sky blue, yellow, sky blue, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ. ಈ ರೀತಿ ಮಧ್ಯ ಬೆರಳ ಮಧ್ಯ ಜಾಯಿಂಟಿಗೆ, ಮಿಡಲ್ ಫಿಂಗರ್ ಮಧ್ಯ ಜಾಯಿಂಟ್, ಈ ಜಾಯಿಂಟಿಗೆ ಯೆಲ್ಲೋ ಸುತ್ತ ರಿಂಗ್ ಹಾಕ್ಬೇಕು, ಅದ್ರ ಮೇಲ್ಗಡೆ ಸ್ಕೈ ಬ್ಲೂ ಎರಡಕ್ಕೂ ಹಾಕ್ಬೇಕು. ಈ ರೀತಿ ಹಾಕ್ತಾ ಬರ್ಬೇಕು. ಅದೇ ರೀತಿ ಅದಕ್ಕೆ ಒಣ ಕೊಬ್ಬರಿ ಮತ್ತು ಬಾಳೆಕಾಯಿ ಪಲ್ಯ ಇದು ಡೈಲಿ ಹಚ್ತಾ ಇರಬೇಕು. ಇದರಲ್ಲಿ ಒಣ ಕೊಬ್ಬರಿ ಜಾಸ್ತಿ ಯೂಸ್ ಮಾಡಿ ತಿಂತಾ ಇರ್ಬೇಕು. ಒಣ ಕೊಬ್ಬರಿ ಮತ್ತು ಬಾಳೆಕಾಯಿ ಪಲ್ಯ ತಿಂತಾಯಿದ್ರೆ ಈ ಮೂಳೆ ನೋವು, ಬೋನ್ ಪೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಬಣ್ಣ ಡೈಲಿ ದಿನಾಲು ಹಚ್ತಾ ಇರಬೇಕು. ಅದ್ರ ಜೊತೆಗೆ ಈ ಒಣ ಕೊಬ್ಬರಿ ಮತ್ತು ಬಾಳೆಕಾಯಿ ಪಲ್ಯ ತಿಂತ ಬಂದರೆ ಮೂಳೆ ನೋವು ಆಗ್ತಿರೋದು, ಬೋನ್ ಪೇನು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.